ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಧ್ಯಾನ ಮಾಡಲು ಕಲಿಯಿರಿ. ಮೆಡಿಟೇಷನ್ ಮಾಡೋದನ್ನ ಕಲ್ತ್ಕೊಳ್ಳಿ. ನಾವು ತುಂಬಾ ಕೇಳಿರ್ತೀವಿ ಧ್ಯಾನ ಮಾಡಿ ಧ್ಯಾನ ಮಾಡಿ ಅಂತ. ಮಾಡ್ತಾ ಇದ್ದೀವಾ? ಧ್ಯಾನ ಕೂಡ ಧ್ಯಾನ ಮಾಡಿ ಅಂತ ಹೇಳಿ ಒಂದ್ಸಲ ಹೇಳ್ಬೇಕಂತೆ, ಇನ್ನೊಂದ್ಸಲನೂ ಹೇಳ್ಬಾರ್ದಂತೆ, ಫೋರ್ಸ್ ಮಾಡಬಾರ್ದಂತೆ. ಯಾಕಂದ್ರೆ ಧ್ಯಾನ ಮಾಡೋದ್ರಿಂದ ಕರ್ಮ ಕಳೆಯತ್ತಂತೆ. ಧ್ಯಾನ ಮಾಡೋದ್ರಿಂದ ನಮ್ಮ ಏನು ಹಳೆಯ ಜನ್ಮದ್ದು ಕೆಲವೊಂದೆಲ್ಲ ನೆಗೆಟಿವಿಟಿ ಮೈನಸ್ ಆಗುತ್ತಂತೆ, ಈ ಜನ್ಮದ ನೆಗೆಟಿವಿಟಿ ಮೈನಸ್ ಆಗುತ್ತಂತೆ. ಧ್ಯಾನ ಮಾಡೋಕ್ಕೂ ಕೆಲವು ಕ್ರಿಯೆಗಳಿದೆ, ಅದನ್ನ ಮಾಡ್ಕೊಂಡು ಧ್ಯಾನ ಅಂದ್ರೆ ಸುಮ್ಮನೆ ಕೂರೋದೆ, ಕರೆಕ್ಟ್. ಹೆಂಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಲ್ಲ ಅಂದ್ರೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತಾನೆ ಧ್ಯಾನ ಮಾಡಿ ಅಂತ ಹೇಳ್ತಾ ಇರೋದು. ಸೊ ಧ್ಯಾನಕ್ಕೂ ತುಂಬಾ ಮೂಲಗಳಿವೆ. ಓಕೆ, ಆ್ಯಂಡ್ ಅಗೇನ್ ನಮ್ಮ ಎಮೋಷ್ನಲ್ ಎಜುಕೇಷನಲ್ಲಿ ಸೆವೆನ್ ಮಿನಿಟ್ಸ್ ಧ್ಯಾನ, ಟ್ವೆಂಟಿ ಒನ್ ಮಿನಿಟ್ಸ್ ಧ್ಯಾನ, ಈ ಥರದ್ದೆಲ್ಲ ನಾವು ಸೆಷನ್ಸಲ್ಲಿ ಕೊಡ್ತಾ ಇರ್ತೀವಿ. ಲೈಕ್ ಭಾವನಾತ್ಮಕ ಏನು ಧ್ಯಾನಕ್ಕೆ ಸಂಬಂಧಪಟ್ಟಂಗೆ ಆಧ್ಯಾತ್ಮದ ಸ್ಪಷ್ಟತೆಯ ಪಯಣ ಅಂತ ಹೇಳಿ ನಮ್ಮದು ಕಾನ್ಸೆಪ್ಟ್. ಸೊ ಅದರಲ್ಲಿ ನಾವು ಇದನ್ನ ಹೇಳ್ತಾ ಇರ್ತೀವಿ. ಯಾಕೆ ಅಂದರೆ ನನಗೆ ಗೊತ್ತು ಎಲ್ಲದಕ್ಕಿಂತ ತುಂಬ ಕಷ್ಟವಾದ ಕೆಲಸನ ಆ್ಯಕ್ಚುಲಿ ಮೆಡಿಟೇಷನ್ ಮಾಡೋದು. ಆದರೆ ಮೆಡಿಟೇಷನ್ ಮಾಡಿದ್ರೆ ಎಲ್ಲ ಕಷ್ಟಗಳು ಕೂಡ ನಾವು ಈಸಿಯಾಗಿ ಸಾಲ್ವ್ ಮಾಡಿ ಏನೋ ಸಾಲ್ವ್ ಮಾಡ್ಕೋಬೋದು. ಧ್ಯಾನ ಮಾಡೋದೇ ಕಷ್ಟ, ಬಟ್ ಧ್ಯಾನ ಮಾಡೋದನ್ನ ನಾವು ಕಲ್ತ್ಬಿಟ್ರೆ ಎಲ್ಲವೂ ಕೂಡ ನಮ್ಗೆ ಈಸಿ ಆಗುತ್ತೆ ಅಂತ. ಅದಕ್ಕೆ ಧ್ಯಾನ ಮಾಡೋದನ್ನ ಕಲೀರಿ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ನೋಡೋಣ. ನಾವು ನಮ್ಮ ಬದುಕಲ್ಲಿ ಯಾವಾಗಲೂ ಸೌಂಡು, ಆಕ್ಟಿವಿಟಿ ಮಾಡ್ತಾನೆ ನಮ್ಮ ಲೈಫ್ನ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ರೇಡಿಯೋದಲ್ಲಿ ಜೋರು ಶಬ್ದನ ಕೇಳ್ತಾ ಇರ್ತೀವಿ. ನಾವು ಬಟ್ಟೆ ಹಾಕೋಬೇಕಾದ್ರೂ ಕೂಡ ಟಿ ವಿಯಲ್ಲಿ ಬರುವಂಥ ನ್ಯೂಸ್ನ ಕೇಳಿಸ್ಕೊಂಡೇ ಬಟ್ಟೆ ಹಾಕೊಳ್ತಾ ಇರ್ತೀವಿ, ಏನು ಸ್ನಾನ ಮಾಡ್ತಾ ಇರ್ತೀವಿ. ನಾವು ಟ್ರಾವೆಲಿಂಗ್ ಮಾಡಬೇಕಾದ್ರೂ ಕೂಡ ಟ್ರಾಫಿಕ್ನ ಸೌಂಡೇ ಕೇಳ್ಕೊಂಡು ಹೋಗ್ತಾ ಇರ್ತೀವಿ. ಕಾರಲ್ಲಿ ಹೋಗ್ತೀವಿ ಅಂದರೆ ಟ್ರಾಫಿಕ್ ಬಗ್ಗೆ ವರದಿನ ಕೇಳ್ಕೊಂಡೇನೆ, ಎಫ್ ಎಮ್ನ ಕೇಳ್ಕೊಂಡೇ ಹೋಗ್ತೀವಿ. ಗಲಾಟೆ ಇರುವಂತಹ ಕಚೇರಿಗಳಲ್ಲಿ ಕೂತ್ಕೋತೀವಿ. ಎಂಟು ಗಂಟೆಗಳ ಕಾಲ ನಾವು ಟಿ ವಿ, ಮೊಬೈಲ್, ಕಂಪ್ಯೂಟರ್ ಇದ್ರಗಳ ಮುಂದೆ ನಮ್ಮ ಜೀವನವನ್ನು ಕಳಿತೀವಿ. ನಮ್ಮ ಶಬ್ದ ಅಲ್ಲೇ ಹೊರಟೋಗುತ್ತೆ. ಅಂದರೆ ನಮ್ಮ ಶಬ್ದ ಇದೇ, ಈ ಶಬ್ದಗಳ ಹಿನ್ನೆಲೆಯಲ್ಲೇ ನಮ್ಮ ಜೀವನ ಆ ಶಬ್ದಗಳ ಜೊತೆಗೆ ಹೋಗ್ತಾ ಇರುತ್ತೆ. ಸಂಜೆ ಮತ್ತೆ ಮನೆಗೆ ಬರ್ತೀವಿ, ಮತ್ತೆ ಸ್ವಲ್ಪ ಟಿ ವಿ ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಹೀಗೆ ನಮ್ಮ ಜೀವನ ಕಳೆದೋಗ್ತಾ ಇದೆ. ಹಾಗಿದ್ರೆ ನಿಶಬ್ದವಾಗಿ ಯಾವಾಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ನಾವಿಲ್ಲಿ ನೋಡಬೇಕಾಗಿರೋದು ನಮ್ಮ ಜೀವನದ ನಮ್ಮ ಜೀವನದಲ್ಲಿ ಪ್ರತಿದಿನ ನಿಶಬ್ದವಾಗಿರೋದ್ರ ಬಗ್ಗೆ ನಾವು ಪ್ರಾಮುಖ್ಯತೆ ಕೊಡಬೇಕು. ನಾವು ನಿಶಬ್ದವಾಗಿರೋದ್ರ ಬಗ್ಗೆ ಪ್ರಾಮುಖ್ಯತೆ ಕೊಡಲಿಲ್ಲ ಅಂದರೆ ನಮ್ಮ ಜೀವನದಲ್ಲಿ ಬರುವಂತಹ ದುಃಖಗಳು ಹೇಗೆ ನಿಭಾಯಿಸಬೇಕು ಅನ್ನೋದು ನಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಧ್ಯಾನ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ.
ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚಾಗತ್ತೆ, ಸಂಪೂರ್ಣವಾದಂತಹ ಜೀವನವನ್ನ ಅರ್ಥ ಮಾಡ್ಕೊಳ್ಳೋ ರೀತಿ ಬದಲಾಗತ್ತೆ, ನಮ್ಮ ಕೆಲಸವನ್ನ ಸಮಯವನ್ನ ಯಾವ ರೀತಿ ಕಳಿಬೇಕು ಅನ್ನೋದು ನಮಗೆ ಅರಿವು ಬರುತ್ತೆ. ನಮ್ಮ ಗುರಿಗಳನ್ನ ಸಾಧಿಸೋದ್ರ ಕಡೆಗೆ ನಾವು ಕೆಲಸ ಮಾಡೋದಕ್ಕೆ ಫೋಕಸ್ ಮಾಡ್ತೀವಿ. ಕನಸುಗಳನ್ನ ರೂಪಿಸ್ಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ. ಒಂದು ಡಿಸಿಪ್ಲಿನ್ ಲೈಫನ್ನ ನಡೆಸೋಕೆ ಹೆಲ್ಪ್ ಆಗುತ್ತೆ. ಒಂದು ಡಿಸಿಪ್ಲಿನ್ ಮೈಂಡನ್ನ ಇದು ರೆಡಿ ಮಾಡುತ್ತೆ. ನಮ್ಮನ್ನ ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಚಿಂತೆ ಮಾಡ್ತಾ ಇರೋದ್ರಿಂದ ದೂರ ಮಾಡುತ್ತೆ. ಹೆಚ್ಚು ಅರ್ಥಪೂರ್ಣವಾದ ಉದ್ಯೋಗಗಳಲ್ಲಿ ಮುಳುಗೋದಕ್ಕೆ, ಸಾಮರ್ಥ್ಯವನ್ನ ಹೊಂದೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಏಕಾಗ್ರತೆ ಇಲ್ಲದೆ ನಮ್ಮ ಮನಸ್ಸು ಹಾಳಾಗೋದ್ರು ಆ ಏನು ಏಕಾಗ್ರತೆ ಇಲ್ಲದೆ ನಮ್ಮ ಮನಸ್ಸು ಹಾಳಾಗೋಗಿದೆ. ಆ್ಯಂಡ್ ಅದೇ ಥರಾನೇ ನಮ್ಮ ಮನಸ್ಸು ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದೆ. ನಾವು ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ಧ್ಯಾನ ನಾವು ಮಾಡ್ತಾ ಇಲ್ಲ. ಇವ್ರೇನ್ ಹೇಳ್ತಾ ಇದ್ದಾರೆ, ನನ್ನ ಜೀವನದಲ್ಲಿ ನಾನು ಧ್ಯಾನ ಮಾಡಕ್ಕೆ ಕಲಿತ ದಿನದಿಂದಲೇ ನನ್ನ ಜೀವನನೇ ಬದಲಾಯಿತು ಅಂತ ಹೇಳ್ತಿದ್ದಾರೆ. ಧ್ಯಾನ ಅನ್ನೋದು ಪರ್ವತಗಳ ಮೇಲೆ ಕುಳಿತುಕೊಂಡು ಸಾಧು ಸಂತರು ಮಾಡುವಂಥದ್ದು ಅಲ್ಲ, ಬರೀ ಅವರಿಗೆ ಮಾತ್ರ ಮೀಸಲಾಗಿರುವಂತಹ ಅಭ್ಯಾಸ ಇದಲ್ಲ. ಧ್ಯಾನ ಅನ್ನೋದು ಮನಸ್ಸಿನ ಸಂಪೂರ್ಣ ಹತೋಟಿಯನ್ನು ಸಾಧಿಸೋದಕ್ಕೆ ವಿಶ್ವದ ಅತ್ಯಂತ ಜ್ಞಾನಿಗಳು ಆ ಏನು ಪ್ರಾಚೀನ ತಂತ್ರವಾಗಿ ಇದನ್ನ ಬಳಸ್ಕೊಂಡಿದ್ದಾರೆ. ಉದ್ಯೋಗದಲ್ಲಿ ಸಕ್ಸಸ್ ಆಗೋದಕ್ಕೆ, ವೈಯಕ್ತಿಕ ಜೀವನದಲ್ಲಿ ಸಕ್ಸಸ್ ಆಗೋದಕ್ಕೆ, ಒಂದು ಅತ್ಯುತ್ತಮವಾದ ಸಂಬಂಧವನ್ನ ನಾವು ಇಟ್ಕೊಳ್ಳೋದಕ್ಕೆ, ಜೀವನದಲ್ಲಿ ಒಳ್ಳೆ ಸಂಗಾತಿ ಆಗೋದಕ್ಕೆ, ಎಲ್ಲದಕ್ಕೂ ಕೂಡ ಏನು ಹೆಚ್ಚು ಉತ್ತಮ ಪೋಷಕರಾಗೋದಕ್ಕೆ, ಹೆಚ್ಚು ಖುಷಿಯಾಗಿರೋದಕ್ಕೆ ನಮ್ಮ ಜೀವನದಲ್ಲಿ ಧ್ಯಾನ ತುಂಬ ಇಂಪಾರ್ಟೆಂಟು. ಆದ್ರಿಂದ ಪ್ರತಿದಿನ ಇಪ್ಪತ್ತು ನಿಮಿಷ ಆದರೂ ಧ್ಯಾನ ಮಾಡಿ, ಪ್ರಶಾಂತವಾಗಿ ಸಮಚಿತ್ತರಾಗಿರಿ. ನಿಮ್ಮ ದಿನದ ಮಿಕ್ಕ ಪ್ರತಿ ನಿಮಿಷಗಳು ನಿಮಗೆ ಅತ್ಯುತ್ತಮವಾಗಿದ್ದನ್ನ ತುಂಬಿಕೊಡುತ್ತೆ. ಹೆಚ್ಚು ತಾಳ್ಮೆಯನ್ನ ಕಲಿತೀರಾ, ಕಚೇರಿಗಳಲ್ಲಿ ಜನಗಳನ್ನ ಯಾವ ರೀತಿ ನಿಭಾಯಿಸ್ಬೇಕು ಅಂತ ಕಲಿ ಕಲಿತೀರಾ, ಯಾವುದೇ ಸಮಸ್ಯೆಗಳನ್ನು ಹೇಗೆ ಅದರಿಂದ ಬಿಡಿಸ್ಕೋಬೇಕು ಅನ್ನೋದನ್ನ ಕಲಿತೀರಾ. ಐದು ಸಾವಿರ ವರ್ಷಗಳ ಹಳೆಯ ಆ ಏನು ಮನೋ ತರಬೇತಿಯ ಪ್ರಕಾರ ಇದನ್ನ ರಿಸರ್ಚಲ್ಲಿ ಹೇಳಿದಾರಂತೆ. ಯಾರು ಧ್ಯಾನ ಮಾಡ್ತಾರೆ ಅವರಲ್ಲಿ ಹೆಚ್ಚು ಶಕ್ತಿ ಕೇಂದ್ರವಾಗಿರುತ್ತೆ, ಶಕ್ತಿ ಜಾಸ್ತಿ ಇರುತ್ತೆ, ಎನರ್ಜಿ ಜಾಸ್ತಿ ಇರುತ್ತೆ, ಆರಾ ನಮ್ಮ ಪ್ರಭಾವಳಿ ಅಂತ ಏನ್ ಹೇಳ್ತೀವಿ ಅದು ತುಂಬಾನೇ ಆ ಏನು ಸ್ಟ್ರಾಂಗ್ ಆಗಿರುತ್ತೆ ಪ್ರಭಾವಳಿ ಅಂತ ಹೇಳ್ತಿದ್ದಾರೆ. ಸೊ ಧ್ಯಾನ ಅನ್ನೋದನ್ನ ಒಬ್ರೊಬ್ರು ಒಂದೊಂದು ರೀತಿ ಹೇಳ್ತಾರೆ. ತುಂಬಾ ಜನಕ್ಕಿರೋ ಕನ್ಫ್ಯೂಷನ್, ಧ್ಯಾನನ ಹೇಗ್ ಮಾಡ್ಬೇಕು? ಸಿ, ಧ್ಯಾನಕ್ಕೆ ನೀವು ಯಾರಾದ್ರೂ ಒಬ್ಬರನ್ನ ಗುರುನ ಇಟ್ಕೋಬಹುದು. ಫಾರ್ ಎಕ್ಸಾಂಪಲ್ ಚಕ್ರ ಧ್ಯಾನ ಅಂತ ಇದೆ. ಸೊ ನೀವು ಸೆವೆನ್ ಮಿನಿಟ್ಸಲ್ಲಿ ನೀವು ಚಕ್ರ ಧ್ಯಾನ ಮಾಡ್ಬೋದು. ಸೊ ಈಗ ನಮ್ಮ ಸೆಷನ್ಸ್ಗಳಲ್ಲಿ ನಾವು ಸೆವೆನ್ ಮಿನಿಟ್ಸ್ ಚಕ್ರ ಧ್ಯಾನ ಮಾಡಿಸ್ತೀವಿ. ಒಂದೊಂದು ಚಕ್ರಕ್ಕೆ ತ್ರೀ ಮಿನಿಟ್ಸ್ ಅಂತ ಟ್ವೆಂಟಿ ಒನ್ ಮಿನಿಟ್ಸ್ ಚಕ್ರ ಧ್ಯಾನ ಮಾಡಿಸ್ತೀವಿ. ಇದು ಚಕ್ರ ಧ್ಯಾನ ಬಗ್ಗೆ, ಓಕೆ, ಏಳು ಚಕ್ರಗಳ ಬಗ್ಗೆ. ಅದೇ ಥರನೇ ನಾವು ನಮ್ಮ ವಯಸ್ಸು ಎಷ್ಟಿದೆ, ಓಕೆ, ಅಷ್ಟು ನಾವು ಅಷ್ಟು ನಿಮಿಷಗಳ ಕಾಲ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಉಸಿರಾಟದ ಮೇಲೆ ಆನಾಪಾನ ಸತಿ ಅಂತ ಇದೆ. ಸೊ ಇದು ಕೂಡ ಒಂದು ಮೆಡಿಟೇಷನ್ ಕ್ರಿಯೆ ಆಗಿದೆ. ಹಾಗಾಗಿ ಧ್ಯಾನ ಅನ್ನೋದು ತುಂಬಾ ಇಂಪಾರ್ಟೆಂಟು. ಧ್ಯಾನನ ನಾವು ಫಸ್ಟು ಏಳು ನಿಮಿಷದಿಂದ ಸ್ಟಾರ್ಟ್ ಮಾಡಿ ಇಪ್ಪತ್ತೊಂದು ನಿಮಿಷಕ್ಕೆ ಬಂದು ಅಲ್ಲಿಂದ ನಾವು ನಮ್ಮ ಧ್ಯಾನದ ಒಂದು ಮಿನಿಟ್ಸ್ನ ಜಾಸ್ತಿ ಮಾಡ್ತಾ ಹೋದಷ್ಟು ಯೂನಿವರ್ಸ್ ಜೊತೆ ನಾವು ಅಲೈನ್ ಆಗ್ತೀವಿ. ಯಾವಾಗ ಬ್ರಹ್ಮಾಂಡದ ಜೊತೆಗೆ ನಾವು ಕನೆಕ್ಟ್ ಆಗ್ತೀವಿ, ಬ್ರಹ್ಮಾಂಡದ ಜೊತೆ ಕನೆಕ್ಟ್ ಆಗೋದಕ್ಕೆ ಇರೋದು ಒಂದೇ ಮಾರ್ಗ, ಅದು ಧ್ಯಾನದ ಮಾರ್ಗ. ಆ ಧ್ಯಾನವನ್ನ ನಾವು ಮಾಡಿದ್ಮೇಲೆ ಸಂಪಾದನೆ ಮಾಡಲೇಬೇಕಾಗಿರೋದು ಜ್ಞಾನ. ಮತ್ತೆ ಹೇಳ್ತಾ ಇದ್ದೀನಿ, ಜ್ಞಾನ ಮತ್ತೆ ಧ್ಯಾನದಿಂದ ಮಾತ್ರ ನಮ್ಮ ಭವಿಷ್ಯ ತುಂಬಾ ಚೆನ್ನಾಗಿ ನಿರ್ಮಾಣ ಆಗುತ್ತೆ ಅಂತ. ಹಾಗಾಗಿ ಮೆಡಿಟೇಷನ್ ಮಾಡಿ, ನಿಮ್ಮ ಮೆಡಿಟೇಷನ್ ಪ್ರಾಕ್ಟೀಸ್ಗೆ ಟೈಮ್ ಕೊಡಿ, ದಯವಿಟ್ಟು ಧ್ಯಾನ ಮಾಡಿ. ಜೀವನದಲ್ಲಿ ಆ ಎಲ್ಲದಕ್ಕೂ ನಮಗೆ ಸಮಯ ಇದೆ ಅಲ್ವಾ? ಅದೇ ರೀತಿ ನಮ್ಮ ಜೀವನನ ಚೆನ್ನಾಗಿ ನಿಭಾಯಿಸ್ಬೇಕು ಅಂದ್ರೆ ಆ ನಾವು ಧ್ಯಾನ ಮಾಡಲೇಬೇಕು. ಹಾಗಾಗಿ ಎಲ್ರಿಗೂ ಆಲ್ the best, meditation ಮಾಡಿ. Thank you.